ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನಾನೇನೋ ನಿಮಗೆಲ್ಲ ಪ್ರಾಮಿಸ್ ಮಾಡಿದ್ದೆ, ಅರಿಶಿನ ಶಾಸ್ತ್ರದ್ದೆಲ್ಲ ವಿಡಿಯೋ ನಿಮಗೆ ಮಾಡ್ಕೊಂಡು ತೋರಿಸ್ತೀನಿ, ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಏನೆಲ್ಲ ಮಾಡ್ತಾರೆ ಅದನ್ನು ನನ್ನ ಫ್ರೆಂಡ್ ಅಣ್ಣನ ಅರಿಶಿನ ಶಾಸ್ತ್ರದಲ್ಲಿ ಅಂತ ಹೇಳಿದ್ದೆ. ಆದರೆ ಆಗಿದ್ದೆಲ್ಲ ಉಲ್ಟಾ. ಯಾಕಂತ ಹೇಳಿದ್ರೆ ನಮ್ಮ ಅತ್ತೆ ಕಡೆಯವರು ನಮಗೆ ಪ್ರೆಗ್ನೆಂಟ್ ಕಳಿಸೋದಕ್ಕೆ, ಅಂದರೆ ಸೀಮಂತ ಶಾಸ್ತ್ರಕ್ಕೆ ಹೇಳಿಬಿಟ್ರು. ನಮ್ಮ ಅತ್ತೆ ನಾನು ಒಬ್ಬಳೇ ಹೋಗಬೇಕು ಬಾ ಬಾ ಅಂತ ಹೇಳಿದ್ರು. ಸೊ ಅವ್ರ ಜೊತೇಲಿ ಹೋಗಲೇಬೇಕಾಗಿತ್ತು. ಅವರು ಕೂಡ ತುಂಬ ಪ್ರೀತಿಯಿಂದ ಕರೆದಿದ್ರು. ನನ್ನ ಫ್ರೆಂಡಿಗೆ ಕೂಡ ನಾನು ಕೇಳಿಕೊಂಡೆ ಹೋಗ್ಲಾ ಅಂತ. ಸರಿ ಹೋಗಿದ್ದು ಬೇಗ ಬಾ ಅಂತ ಹೇಳಿದ್ಲು. ಅದಕ್ಕೆ ಅಲ್ಲಿಗೆ ಹೋಗಿದ್ದು ಬಂದಿದ್ದು ಲೇಟ್ ಆಯಿತು. ನೋಡಿ ಇವರೆಲ್ಲ ಅನಿ ಇದಾರಲ್ಲ, ಅವ್ರ ದೊಡ್ಡಮ್ಮ ಚಿಕ್ಕಮ್ಮಂದರು. ಫಸ್ಟ್ ಇರೋದು ಅವ್ರ ಅಮ್ಮ, ಇನ್ನು ಮಿಕ್ಕಿದವರೆಲ್ಲ ಅವ್ರ ಅಕ್ಕ ತಂಗಿಯರು, 6 ಜನ ಒಟ್ಟಿಗೆ ಇರೋದು. ಇದು ಅನಿಯವರ ಮಗ ಮತ್ತು ಅವ್ರ ಅಕ್ಕನ ಮಕ್ಕಳು, ಅಂದರೆ ಸೋದ್ರ ಮಾವನ ಜೊತೆಯಲ್ಲಿ ಅನಿಯವರ ಅಕ್ಕನ ಮಕ್ಕಳು ಮತ್ತು ಅವರು ಎಲ್ಲರೂ ಸೇರ್ಕೊಂಡು ಫೋಟೋ ತೆಗೆಸ್ಕೊತಾ ಇದ್ದಾರೆ. ಇದು ಅವ್ರ ಮನೆಯಲ್ಲಿ ಸಿದ್ದಪ್ಪಾಜಿ ದೇವರು, ಅವ್ರ ಮನೆ ದೇವರು. ಅವರು ಅರಿಶಿನ ಶಾಸ್ತ್ರ ಮಾಡಲಿ ಅಥವಾ ಬೀಗ್ಲು ಮಾಡಲಿ, ಈ ರೀತಿ ಎಡೆ ಇಟ್ಟು ಪೂಜೆಯನ್ನು ಮಾಡಿ ಆಮೇಲೆ ಅವರು ಮುಂದಿನ ಕಾರ್ಯಗಳನ್ನ ಮಾಡಬೇಕು. ಅಲ್ಲಿಂದ ಬಸವನಪುರ ಅಂತ ಇದೆ, ಅಲ್ಲಿಂದ ಗುಡ್ಡಪ್ಪನ ಕೂಡ ಕರೆಸಿದ್ದಾರೆ. ಅವ್ರನ್ನ ಕರೆಸಿ ಅವ್ರ ಕೈಲಿ ಪೂಜೆ ಮಾಡಿಸಿ ಆಮೇಲೆ ಇವರು ಮುಂದುವರಿಯೋದು. ಇದು ಅಪ್ಪ, ಅನಿಯವರಪ್ಪ. ನಾನು ಹೇಳಿದೆ ಅಲ್ವಾ ಇತ್ತೀಚೆಗೆ ತೀರ್ಕೊಂಡಿದ್ದಾರೆ ಅಂತ. ಅನಿ ಮತ್ತು ಅನಿಯವ್ರ ಅಕ್ಕ ಎಲ್ಲ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದಾರೆ. ನಾನು ಹಾಕ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ನೋಡಿ ಇದು ಎಡೆಗಿಟ್ಟಿದ್ರಲ್ವ ಪೂಜೆಗೆ, ಅದೆಲ್ಲ ವಾಪಸ್ ಕೊಡ್ತಾ ಇದ್ದಾರೆ ಗುಡ್ಡಪ್ಪಂಗೆ. ಮತ್ತು ಎಡೆಗೆ ಏನೇನು ಇಟ್ಟಿದ್ರು ಅಂದರೆ ಅಕ್ಕಿ ಮತ್ತು ಕಜ್ಜಾಯ ಬಾಳೆಹಣ್ಣೆಲ್ಲ ಇಟ್ಟಿದ್ರಲ್ವ, ಅದನ್ನು ಸಹ ಕೊಡ್ತಾ ಇದ್ದಾರೆ. ನಾನು ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡೇ ಬರೋಣ ಅಂತ ಸ್ಯಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಕಿವಿಗೆ ಏನು ಹಾಕೋಬೇಕು ಅನ್ನೋದೆಲ್ಲ ರೆಡಿ ಮಾಡಿಟ್ಟಿದ್ದೆ. ಆದರೆ ಅದಾಗಲೇ ಇಲ್ಲ. ನಾವು ಅಂದ್ಕೊಳ್ಳೋದೇ ಒಂದು, ಅದಾಗೋದೇ ಒಂದು. ಮುಂಚಿತವಾಗಿ ಏನನ್ನೂ ಅಂದ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಇದಕ್ಕೇನೆ. ನಾನು ಬೇಗ ಬರ್ತೀನಿ, ಎಲ್ಲವನ್ನೂ ಒಟ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ದೆ. ಆದರೆ ನಾನು ಹೋಗಿದ್ದು ಲೇಟ್ ಆಯಿತು. ಪಾಪ ಅವರು ತುಂಬ ಹೂ ತರಿಸಿದ್ದಾರೆ, ಅದನ್ನು ಪೋಣಿಸಿ ಚಪ್ರಕ್ಕೆ ಹಾಕೋದಕ್ಕೂ ಆಗಿಲ್ಲ. ಎಲ್ಲ ಶಾಸ್ತ್ರ ಮುಗಿದ ಮೇಲೆ ಹಾಕ್ತಾಯಿದ್ದಾರೆ. ನಾನು ಹೋಗುವಷ್ಟರಲ್ಲಿ ಎಲ್ಲ ಶಾಸ್ತ್ರಗಳು ಮುಗ್ದೋಗಿತ್ತು. ಅದು ಬೇರೆ ಬೇಜಾರಾಯ್ತು ನನಗೆ.
ಚೆನ್ನಾಗಾಯ್ತಾ? ನಾನೇ ಇರಲಿಲ್ಲ. ಎಲ್ಲ ಸುಸ್ತಾಗ್ಬಿಟ್ಟವಳು ಕೆಲಸ ಮಾಡಿ ಮಾಡಿ. ಅನುಪಕ್ಕ ನೋಡಿ ಈ ಕಡೆ. ಸರಿ ಬಾಯ್.
ನಾನು ಅರಿಶಿನ ಶಾಸ್ತ್ರದ್ದು ಬೇರೆ ವೀಡಿಯೋಸಲ್ಲೆಲ್ಲ ಹಾಕಿದ್ದೀನಿ ನೋಡಿ. ಆದರೆ ಇವತ್ತು ನಾನು ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ. ನಾನು ಅಲ್ಲಿಂದ ಬಂದು ಟ್ಯೂಷನ್ ಮಾಡೋದಕ್ಕೆ ಕೂತ್ಕೊಂಡೆ, ಡ್ರೆಸ್ ಕೂಡ ಚೇಂಜ್ ಮಾಡೋದಕ್ಕಾಗಲಿಲ್ಲ. ಐಶುಗೆ ಹೇಳಿ ಹೋಗಿದ್ದೆ ನಾನು ಬರೋವರೆಗೆ ಟ್ಯೂಷನ್ ಮಾಡ್ತೀರಂತ. ಆದರೆ ಅವಳು ಮಾಡೋದಕ್ಕೂ ನಾನು ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ. ಮಕ್ಕಳು ಅವಳು ಹೇಳಿದ ಮಾತು ಕೇಳಲ್ಲ. ಪಾಪ ನನ್ನ ಕಂದ ಸೀರೆ ಸೆರಗೆಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಐಶುಗೆ ಹೇಳೋಗಿದ್ದೆ ನಾನು ಫಂಕ್ಷನಿಂದ ಬರೋವಷ್ಟರಲ್ಲಿ ಸೀರೆ ಸೆರಗೆಲ್ಲ ರೆಡಿ ಮಾಡಿಟ್ಟಿರು, ಬಂದ ತಕ್ಷಣ ಉಟ್ಕೊಂಡು ಹೋಗ್ತೀನಿ ಅಂತ. ನಾನು ಹೇಳಬೇಕಂದ್ರೆ ಊರಿಗೆ ಬರಲೇ ಇಲ್ಲ. ಶ್ರೀರಂಗಪಟ್ಟಣದಿಂದ ಅಲ್ಲಾಪಟ್ಟಣಕ್ಕೆ ಬಸ್ಸಿತ್ತು, ಅದೇ ಬಸ್ಸನ್ನು ಹತ್ಕೊಂಡು ಹೋಗಿಬಿಟ್ಟೆ. ಊರಿಗೆ ಬಂದು ನಾನು ರೆಡಿಯಾಗಿ ಹೋಗುವಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ.
ಇವತ್ತಂತೂ ತುಂಬ ಫಂಕ್ಷನ್ಸ್ ಇತ್ತು, ಬಸ್ಸಂತೂ ಫುಲ್ಲು ರಶ್ಶು, ನಮಗೆ ಸರಿಗೆ ಬಸ್ ಸಿಗಲಿಲ್ಲ. ನೋಡಿ, ಇದು ನಾನು ಅರಿಶಿನ ಶಾಸ್ತ್ರಕ್ಕೆ ಉಟ್ಕೋಬೇಕು ಅಂದ್ಕೊಂಡಿದ್ದಿದ್ದು ಸೀರೆ, ಗಿಳಿ ಇದೆ. ಇದು ಕೂಡ ನಮ್ಮ ದೊಡ್ಡಪ್ಪ ತೀರೋದಾಗ ನಮ್ಮ ದೊಡ್ಡಮ್ಮಂಗೆ ಯಾರೋ ಕೊಡಿಸಿದ್ದಂತೆ, ಅದು ನನಗೆ ಕೊಟ್ಟಿದ್ರು. ಇದೊಂಥರ ಯೂನಿಫಾರ್ಮ್ ಥರ ಇದೆ ಅಂದ್ಬಿಟ್ಟು ಅರಿಶಿನ ಶಾಸ್ತ್ರ ಎಲ್ಲಾಗುತ್ತೋ ಅದಕ್ಕೆ ಇದೇ ಸೀರೆಯನ್ನು ಹಾಕ್ಕೊಂಡು ಹೋಗ್ತೀನಿ. ಇವತ್ತು ಕೂಡ ಇದನ್ನೇ ಹಾಕೋಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಅದ್ರ ಋಣ ಇರಲಿಲ್ಲ. ಇವತ್ತು ಸೀರೆ ಹಾಕೊಳ್ಳೋ ಋಣ ಇರಲಿಲ್ಲ. ಸೊ ನಾನು ನಾಳೆ ಒಟ್ಟಿಗೆ ಸೀರೆ ಹಾಕ್ಕೊತೀನಿ. ತುಂಬ ದಿನ ಆದಮೇಲೆ, ಅಂದರೆ 8 ತಿಂಗಳು ನಂತರ ನಾನು ಸೀರೆ ಹಾಕೋತಾ ಇರೋದು. ಅಪ್ಪನ ಕರ್ಮಾಂತರದಲ್ಲಿ ಹಾಕ್ಕೊಂಡು ಬಿಟ್ಟಿದ್ದು ಬಿಟ್ಟರೆ ನಾನು ಸೀರೆ ಹಾಕ್ಕೊಂಡೇ ಇರಲಿಲ್ಲ, ಇವತ್ತೇ ಹಾಕೋತಾ ಇರೋದು. ರಾತ್ರಿ ತಿಂಡಿಗೆ ಬೆರಕೆ ರೊಟ್ಟಿ ಮಾಡ್ಕೊಂಡಿದ್ದೆ, ಯಾಕಂದರೆ ಸೊಪ್ಪೆಲ್ಲ ಇತ್ತಲ್ವ, ಸೊಪ್ಪು ಹಸಿಮೆಣ್ಸಿನ್ಕಾಯಿ ಎಲ್ಲ, ಸೊ ಚೆನ್ನಾಗಿರುತ್ತೆ ಅಂದ್ಕೊಂಡು ರಾತ್ರಿ ತಿಂಡಿಗೆ ನಾನು, ತಿಂಡಿ ಅಲ್ಲ, ರಾತ್ರಿ ಊಟಕ್ಕೆ ರೊಟ್ಟಿನೇ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಮನೇಲಿ ತಿಂಡಿಗಳಂದರೆ ಒಬ್ರಿಗಾಗಲ್ಲ ಅಂತ ನಿಮ್ಗೆ ಹೇಳಿದ್ದೀನಿ. ಶಾರು ಮೊಸರನ್ನ ತಿಂತಾ ಇದ್ದಾಳೆ ರೊಟ್ಟಿ ಬಿಟ್ಬಿಟ್ಟು. ಯಾವ ಕೆಲಸ ಹೇಗಾದರೂ ಇರಲಿ, ಮದುವೆಗೆ ಬೇಗನೆ ಹೋಗ್ತೀನಿ.